ವಿಸಿಎನ್ ಟಿವಿಗೆ ಸ್ವಾಗತ.
ಇಲ್ಲಿ ಒಂದು ಇತಿಹಾಸ ಇದೆ. ಏನಂದ್ರೆ ಈ ಒಂದು ಕೊಂತನೂರಿನಲ್ಲಿ ಈಗ ಅವ್ರು ಚನ್ನಳ್ಳಿಯಲ್ಲಿ ಇದಾಗ್ಯಾರ. ಆಮೇಲೆ ಅವು ಕೆಲವು ಭಕ್ತರು ಏನಂತ ಹೇಳಿದ್ರು, ಒಬ್ಬ ಹೆಣ್ಮಗಳಿಗೆ ಎಲ್ಲ ಸಂಪತ್ತು ಕೊಟ್ಟಂತ ದೇವರು, ಆದ್ರೆ ಮಕ್ಕಳ ಸಂಪತ್ತು ಕೊಡ್ಲಾರ್ದಾಗ ಆ ತಾಯಿಗೆ ಒಬ್ಬ ಸ್ವಾಮಿ ಏನು ಹೇಳಿದಂತೆ, ನಿನಗೆ ಹನ್ನೆರಡು ವರ್ಷ ಯಾವ ಲಿಂಗಕ್ಕೆ ಪೂಜೆ ಮಾಡಲಾರ್ದು ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬಂದ್ರೆ ನಿನಗೆ ಫಲ ಕೊಡ್ತಾನೆ ದೇವರು ಅಂತ ಹೇಳಿದ್ರಂತೆ. ಆ ತಾಯಿ ಸುತ್ತ ಎಲ್ಲ ಹಳ್ಳಿಗಳು ಕೇಳ್ಕೊಂಡ್ರೆ ಈ ಕೊಂತನೂರು ಡಿ ಇಲ್ಲಿ ಒಂದು ಪಂಪಾಪತಿ ದೇವಸ್ಥಾನ, ಅದರಾಗಿರೋದು ಲಿಂಗು, ಶಿವನ ಲಿಂಗು ಇದೆ. ಅಂದರೆ ಆ ಲಿಂಗು ಹನ್ನೆರಡು ವರ್ಷ ಪೂಜೆ ಮಾಡಲಾರ್ದಂಥ ಬು ಗುಡಿಗೆ ಹೋಗಿ ನೀನು ಪೂಜೆ ಮಾಡಿದರೆ ನಿನಗೆ ಸಂತಾನ ಭಾಗ್ಯ ಕೊಡ್ತಂತ ಹೇಳಿದಾಗ ಆ ತಾಯಿ ಇಲ್ಲಿ ಬಂದು ಪೂಜೆ ಮಾಡಿ ಅವರಿಗೆ ಮನೆ ತುಂಬ ಮಕ್ಕಳಾಗಿ ಅವರ ಈ ಒಂದು ಕುಟುಂಬ ಈಗ ಈಗ ಒಂದು ಬೆಳೀತಾ ಇದೆ. ಅಂದರೆ ಆ ಒಂದು ಶಕ್ತಿ ಇರ್ತಕ್ಕಂಥ ಪೀಠ ಇಲ್ಲೇ ಇದೆ. ನಿಜವಾಗಲೂ ಆಂಜನೇಯನ ದೇವಸ್ಥಾನ, ಆಂಜನೇಯನ ಮೂರ್ತಿ ನೋಡಿದ್ರೆ ಸಹಿತ ಅದು ಒಂದು ಐತಿಹ ಇತಿಹಾಸ ಒಂದು ಏನು ಇರ್ತಲ್ಲ ಆಫೀಸರ್ಸು ಅವ್ರು ಬಂದಿದ್ದೆಲ್ಲ ಸ್ವಲ್ಪ ಸರ್ವೆ ಮಾಡಿ ಇದರಲ್ಲಿ ಇರ್ತಕ್ಕಂಥ ಒಂದು ವಿಶೇಷ ವಿಶೇಷ ಗುಣಗಳನ್ನು ತಾವು ಜನರಿಗೆ ತೋರ್ಪಡಿಸಿದ್ರೆ ಇದರಿಂದ ಒಳ್ಳೆಯದಾಗುತ್ತೆ. ಈಗ ಕಮಿಟಿಯವರು ವೀರಭದ್ರೇಶ್ವರ ಕೊಂತನೂರು ವೀರಭದ್ರೇಶ್ವರ ದೇವಸ್ಥಾನದ ಕಮಿಟಿಯವರು ತಮ್ಮ ಸ ಕೈಲಾದಷ್ಟು ಇವತ್ತು ಈ ದೇವಸ್ಥಾನ ಮಣ್ಣಾಗ ಮುಚ್ಕೊಂಡು ಹೋಗಿತ್ತು. ಆಮೇಲೆ ಇನ್ನೊಂದು ವಿಶೇಷ, ಔದಂಬರ ಗಿಡ ಶಿವನಿಗೆ ನೆರಳಾಗಿ ಇದೆ ಈಗ ಸದ್ಯಕ್ಕೆ. ಈಗ ಇರ್ತಕ್ಕಂಥ ಶಿವನಿಗೆ ನೆರಳಾಗಿ ಏನಿದೆ ಅಂದರೆ ಗಿಡ ಬಿ ಇದೆಲ್ಲ ಬಿದ್ದೈತೆ, ಆದ್ರೆ ಶಿವನ ಒಂದು ಏನು ಇದಿರ್ತಲ್ಲ ಆತನ ಹಿಂಭಾಗದಲ್ಲಿ ತಲೆಯಲ್ಲಿ ಔದಂಬರ ಗಿಡ ಇದೆ, ಅದು ಹುಲಸಾಗಿ ಬೆಳೆದಿದೆ. ಇವತ್ತು ಅವರು ಶರಣಪ್ಪ ಬಳಿಗಾರವರು ಸ್ವಚ್ಛ ಮಾಡೋಕೆ ಅವ್ರಿಗೆ ದೇವರು ಅದು ಏನೋ ಈ ಜಾಗದಾಗ ಬಂದಾಗ ಸ್ವಚ್ಛ ಮಾಡ್ಬೇಕು ಅನ್ಸೈತಲ್ಲ. ಇದಕ್ಕೆಲ್ಲ ಸುತ್ತಮುತ್ತಲ ಜನರು, ಸುತ್ತಮುತ್ತಲ ರೈತರ ಜನ ಇರಲಿ, ಯಾರೇ ಇರಲಿ, ಅದಕ್ಕೊಂದು ಪ್ರೋತ್ಸಾಹ ಕೊಟ್ಟರೆ ನಿಮ್ಮ ಬಯಕೆಗೆ ತಕ್ಕಂತೆ ದೇವರು ಫಲ ಕೊಡೋ ಹೊತ್ನಾಗ ಅಲ್ಲಿ ಇಲ್ಲಿ ಓಡಾಡೋದ್ರಿಗೆ ಏನೈತೆ ಅಂತ ನಾವು ಈಗ ಒಂದು ವೀರಭದ್ರೇಶ್ವರ ಕಮಿಟಿ ಸಮಿತಿ ವತಿಯಿಂದ ಒಂದು ಕೆಲವು ಜನರಿಗೆ ನಮ್ಮ ಇಷ್ಟವನ್ನು ಹೇಳ್ಕೊಂಡಿದ್ದೇವೆ. ತಾವು ಇದನ್ನು ಪ್ರತ್ಯಕ್ಷವಾಗಿ ಬಂದು ನೋಡ್ಬೋದು. ಇಲ್ಲೇ ಚಂದನಹಳ್ಳಿ ಕೊಂತನೂರು ಡಿ ಅಂತಂದಂತಾರ ವೀರಭದ್ರ ದೇವಸ್ಥಾನದ ಒಂದು ಪಶ್ಚಿಮ ದಿಕ್ಕಿಗೆ ಈ ಒಂದು ದೇವಸ್ಥಾನ ಇದೆ ಮತ್ತು ಹಳೆ ಬಾವಿ ಸಹಿತ ಐತೆ. ಅದರ ಒಂದು ಶಿಲೆಯನ್ನು ಒಳಗೆ ತೋಡಿ ನೋಡಿದ್ರೆ ಅವಾಗಿನ ಕಾಲದಾಗ ಕಟ್ಟಿರ್ತಕ್ಕಂಥ ಒಂದು ಬಾವಿಯ ಒಂದು ಕೆಲವೊಂದು ಕುರುಹುಗಳು ಸಹಿತ ಕಾಣ್ತಾವ ಅಂತ ಇಷ್ಟು ಹೇಳ್ತೀವಿ ನಾವು. ಇದಕ್ಕೆ ಸರ್ಕಾರ, ಮಾನ್ಯ ಸಚಿವರು, ಮಾನ್ಯ ಇದಕ್ಕೇನು ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರು, ಲೋಕಲ್ ಸಿಂಧನೂರು ಶಾಸಕರು ಮತ್ತು ಎಂ ಪಿ ಸಾಹೇಬರು ಸಹಿತ ಇದನ್ನು ತಾವು ಬಂದು ನೋಡಬೇಕು. ಯಾಕಂದ್ರೆ ಇಲ್ಲೇ ಈ ಈತ ಈ ಒಂದು ಹಂಪಿ ಪಂಪಾಪತಿ ನಾವು ಹಂಪಿ ದೇವ್ರು ಅಂತವಲ್ಲ, ಇದಕ್ಕೇನು ಗುಡಿಗೆ ಇದರ ತೆಲಿಗೆ ಅಂದರೆ ಬೀರಪ್ಪ ದೇವಸ್ಥಾನ ಅಲ್ಲಿ ಸಹಿತ ಒಳ್ಳೆಯ ಶಕ್ತಿ ಇರ್ತಕ್ಕಂಥ ದೇವರು.
ಬೀರಪ್ಪ ದೇವಸ್ಥಾನ,
ಇದನ್ನೆಲ್ಲ ಸುತ್ತಮುತ್ತಲ ಜನ ತಮ್ಮ ತಮ್ಮ ಸಮೀಪ ಇದ್ದಂಥ ದೇವಸ್ಥಾನಕ್ಕೆ ತಮ್ಮ ಶಕ್ತಿಯನ್ನು ಮತ್ತು ಪ್ರಪಂಚಕ್ಕೆ ತೋರಿಸ್ಲಿಕ್ಕಾಗಿ ಈ ಒಂದು ಸಾಧನೆಯನ್ನು ತಾವೆಲ್ಲ ಸರ್ಕಾರದವ್ರು ಕೈಗೊಳ್ಳಬೇಕಂತ ನಾವೀಗ ಮನವಿ ಮಾಡ್ತೀವಿ.
ಆಗಿರ್ಬೋದು ರೀ.
ಅಂದಾಜು ನಮ್ಮ ತಿಳಿದ ಮಟ್ಟಿಗೆ ಮುನ್ನೂರ ಮುನ್ನೂರು ವರ್ಷಗಳ ಮೇಲಾಗಿದೆ. ಯಾಕಂದರೆ ಹದಿನೇಳುನೂರ ಹದಿನ ಒಂದು ಸಾವಿರದ ಏಳ್ನೂರ ಎರಡನೇ ಇಸ್ವಿಯಲ್ಲಿ ಈ ಸಾತ್ ಕಚೇರಿ ನವಾಬ್ರದು ಇದಕ್ಕೊಂದು ಇದೆ ಕೊಂತನೂರು ಪೊಲೀಸ್ ಪಟೇಲ್ರು ಅಂತಂದೇಳಿ ಏನು ನಮ್ಮ ತಾತನವ್ರು ರಾಚನಗೌಡ್ರು ಅಂತ ಏನಿದ್ರಲ್ಲ ಅವ್ರ ಕಾಲದಲ್ಲಿ ಪಟೇಲ್ಕೆ ಅಂದರೆ ಆ ಮನೆತನಕ ಪಟೇಲ್ಕೆ ಅಂತ ಕೊಡಬೇಕಾದ್ರೆ ನಮ್ಮ ತಾತನ ಹೆಸರು ರಾಚನಗೌಡ ಕೊಂತನೂರು ಪೊಲೀಸ್ ಪಟೇಲ್ ಅಂತ ಇತ್ತು. ಆ ರಾಚನಗೌಡರು ಅವರ ಮರಿ ಮೊಮ್ಮಕ್ಕಳು ನಾವು ನಾವೆಲ್ಲರೂ ಈ ಒಂದು ಈ ದೇವಸ್ಥಾನಕ್ಕೆ ಬಂದಾಗೆಲ್ಲ ನಾವು ಈ ಪಂಪಾಪತಿ ಶಿವನ ಒಂದು ಲಿಂಗು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಅದರಿಂದ ನಮ್ಗೆ ಒಳ್ಳೇದಂತ ಕಂಡು ಬಂದೈತೆ. ನಿಮಗೆ ಕಂಡು ಬಂದರೆ ತಾವು ಸತಿ ಯಾವ ಮಾಡ್ಬೋದು.
ಈ ಈ ದೇವಸ್ಥಾನಕ್ಕೆ ಹಂಪಿಗೆ ಏನಾದ್ರು ಸಂಬಂಧ ಐತೇನು?
ಆ ಹಳೆ ಜನ ಹೇಳೋ ಪ್ರಕಾರ ಇಲ್ಲಿಂದ ಒಂದು ಮಾರ್ಗ ಇದೆ ಅಂತ ಹೇಳ್ತಾರೆ. ಇದ್ರೆ ಇರ್ಬೋದು, ಸುರಂಗ ಮಾರ್ಗ ಇದೆ. ಇಲ್ಲಿಂದ ಹೋಗಿ ಅವಾಗಿನ ಕಾಲದಾಗ ಸ್ವಾಮಿ ಅಲ್ಲಿ ಹೋಗಿ ನೈವೇದ್ಯ ಮುಟ್ಟಿಸಿ ಬರ್ತಾನಂತ ಈಗಲೂ ಇದೆ. ಅದಕ್ಕೆ ಸತ್ಯ ಮತ್ತು ಅದು ಎಲ್ಲ ಇದರಲ್ಲಿ ಪ್ರ ಇದರಲ್ಲಿ ಇರ್ತಕ್ಕಂಥದ್ದು ಇತಿ ಇತಿಹಾಸ ಇದೆ.
ಪ್ರಾಚೀನ
ಇತಿಹಾಸ ಇಲ್ಲ ಅಂದ್ರೆಗಿನ ಈ ಥರ ಗುಡಿ ಇರಲಿಕ್ಕೆ ಈ ಶಕ್ಯ ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ.
ಪಂಪನಗೌಡ, ತಂದೆ ವೀರಭದ್ರಗೌಡ ಪೊಲೀಸ್ ಪಾಟೀಲ್, ಸಾಕಿನ್ ಬೂದುಗುಂಪ. ಈಗ ನಮ್ಮ ಮನೆ ದೇವಸ್ಥಾನ ವೀರಭದ್ರ ದೇವರು. ಇಲ್ಲಿ ಇರತಕ್ಕಂಥ ಕೊಂತನೂರು, ಇಲ್ಲಿ ಚನ್ನಳ್ಳಿ ಹತ್ತಿರ ಇರತಕ್ಕಂಥ ಕೊಂತನೂರು, ಇದು ಒಂದು ಪುರಾತನ ಕಾಲದ ದೇವಸ್ಥಾನಗಳಿದ್ದಾವೆ ಇಲ್ಲಿ. ಇಲ್ಲಿ ಪಂಪಾಪತಿ ಎಂಬ ದೇವಸ್ಥಾನ ಹಾಗೂ ಬೀರಪ್ಪ ದೇವಸ್ಥಾನ ಹಾಗೂ ಆಂಜನೇಯ ದೇವಸ್ಥಾನ, ವೀರಭದ್ರೇಶ್ವರ ದೇವಸ್ಥಾನ. ಇಲ್ಲಿ ಬೇಚಾರ್ ಗ್ರಾಮ ಅಂತಂದೇಳಿ ಹಿಂದಿನ ಕಾಲದಲ್ಲಿ ಎಲ್ಲರೂ ಇಲ್ಲಿ ಇರ್ತಕ್ಕಂಥ ವಾಸವಾಗಿ ಇರ್ತಕ್ಕಂಥದ್ದು ಜನರೆಲ್ಲ ಇಲ್ಲಿ ಪಿಲೇಗ್ ಅಂತಂದೇಳಿ ಹಿಂದ ಪುರಾತನ ಕಾಲದಲ್ಲಿ ಪಿಲೇಗ್ ಅಂತ ಬಂದು ಬಹಳಷ್ಟು ಜನ ಇಲ್ಲಿ ಊರು ಬಿಟ್ಟು ಯಾವ್ಯಾವ ತಮ್ಮ ತಮ್ಮ ಈ ವೀರಭದ್ರೇಶ್ವರ ಭಕ್ತರು ಬೇರೆ ಬೇರೆ ಊರಲ್ಲಿ ಸೇರಿ ಈಗ ಅವರ ಭಕ್ತರು ಎಲ್ಲರೂ ಬಂದು ಇಲ್ಲಿ ಒಂದು ನೆಲೆ ಹೂಡಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪ್ರತಿಯೊಂದು ಬಗೆದು ನೋಡಿದಾಗ ಇಲ್ಲಿ ಡಿ ಹೊಸ ಇದು ಹೊಸ ಇದು ಬೇಚಾರ್ ಗ್ರಾಮ್ ಕೊಂತನೂರು ಡಿ ಅಂತ ಇದಕ್ಕೆ ಹೆಸರಿದೆ.
ಹೊನ್ನೂರು ಹೊನ್ನೂರು ಡಿ.
ರಾಯಚೂರು ಜಿಲ್ಲಾ ಸಿಂಧನೂರು ತಾಲೂಕು ಚನ್ನಳ್ಳಿ ಗ್ರಾಮ ಪಕ್ಕದಲ್ಲಿರ್ತಕ್ಕಂಥ ಕೊಂತನೂರು ಡಿ. ಈ ಜಾಗದಲ್ಲಿ ಇರತಕ್ಕಂಥ ಪುರಾತನ ಕಾಲ ಮೂರು ವರ್ಷದ ಹಿಂದೆ ಹಿಂದಿನ ಇತಿಹಾಸದಲ್ಲಿ ಇರ್ತಕ್ಕಂಥ ಪಂಪಾಪತಿ ದೇವಸ್ಥಾನ ಇದನ್ನೆಲ್ಲ ಬ ಸ್ವಚ್ಛ ಮಾಡಿದ ನಂತರ ಇಲ್ಲಿ ನಮ್ಮ ಲೋಕಲ್ಲು ಚನ್ನಳ್ಳಿಯಲ್ಲಿ ಇರ್ತಕ್ಕಂಥ ವೀರಭದ್ರೇಶ್ವರರ ಭಕ್ತ ಅವರ ಮನೆ ದೇವರಾಗಿರ್ತಕ್ಕಂಥ ಶರಣಪ್ಪ ಬಳಗೇರು ಇದನ್ನೆಲ್ಲ ಸ್ವಚ್ಛ ಮಾಡಿ ದಿವಸ ಒಂದು ಕಾಲಕ್ಕೆ ಇಲ್ಲಿ ಬಂದು ಈ ರೀತಿ ಸ್ವಚ್ಛ ಮಾಡೋದ್ರಿಂದ ಪ್ರತಿಯೊಂದು ಅಗದಂಗೆಲ್ಲ ದೇವಸ್ಥಾನಗಳು ಹೊರಗೆ ಬರ್ತಾ ಇದ್ದಾವೆ. ಇದನ್ನು ಪ್ರತಿಯೊಬ್ಬರು ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಚನ್ನಹಳ್ಳಿಯವರು, ಈಗ ನಮ್ಮ ವೀರಭದ್ರೇಶ್ವರ ಕಮಿಟಿಯವರು ಎಲ್ಲರೂ ಕುತ್ಕೊಂಡು ಇಲ್ಲಿರ್ತಕ್ಕಂಥ ಈ ಜಾಗನ ಸ್ವಚ್ಛ ಮಾಡಿ ಹಿಂದಿನ ಕಾಲ ತಕ ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳನ್ನು ಹೊರಗೆ ತೆಗೆದು ಇಲ್ಲಿ ಜೀರ್ಣೋದ್ಧಾರ ಮಾಡಬೇಕಂತ ನಮ್ಮೆಲ್ಲರ ಬಯಕೆ ಇದೆ. ಇದಕ್ಕೆ ಈಗ ನಮ್ಮಲ್ಲಿ ಸ್ಥಳೀಯ ಶಾಸಕರಾಗಿರ್ಬೋದು ಹಾಗೂ ಸಂಬಂಧಪಟ್ಟ ಇಲಾಖೆಯವರು ಹಾಗೂ ಲೋಕಸಭಾ ಸದಸ್ಯರಾಗಿರ್ಬೋದು, ಇದಕ್ಕೆ ಬಹಳಷ್ಟು ಒತ್ತು ಕೊಡಬೇಕಾಗಿ ನಾವು ತಮ್ಮಲ್ಲಿ ಈ ಶಾಸಕರಲ್ಲಿ ಆಮೇಲೆ ಸಂಸದರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ.
ಸಂಬಂಧಪಟ್ಟ ಇಲಾಖೆ.
ಈ ಜಾಗವನ್ನು ನಮ್ಮ ಹದ್ದುಬಸ್ತಿನಲ್ಲಿ ಮಾಡಿಕೊಂಡು ಈ ಯಾವುದೇ ಕಾರಣಕ್ಕೂ ಪ್ರತಿಯೊಂದು ದೇವಸ್ಥಾನಕ್ಕೆ ಯಾವ ತಮ್ಮ ಶಾಸಕರ ಅನುದಾನದಲ್ಲಿ ಎಲ್ಲ ದೇವಸ್ಥಾನಕ್ಕೆ ಕೊಡ್ತಾರೆ. ಬಟ್ ಈ ದೇವಸ್ಥಾನದಲ್ಲಿ ಕೇಳಿದ್ರೆ ಬರೇ ಶರಣಬಸವೇಶ್ವರ ಅದಕ್ಕೆ ಇದಕ್ಕೆ ಅಲ್ಲೇ ಕೊಡ್ತಾ ಇದ್ದಾರೆ. ಮೊನ್ನೆ ನಾವು ಹೋಗಿ ಭೇಟಿ ಆದಾಗ ಶಾಸಕರನ್ನ ನಾನು ಈ ಸಾರಿ ಪಂಪಾಪತಿ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ಹತ್ತು ಲಕ್ಷ ರೂಪಾಯಿ ಹಾಕ್ತು ಅಂತ ಹೇಳಿದ್ದಾರೆ. ಹಾಗೂ ಲೋಕಸಭಾದ ಸದಸ್ಯರು ನಮ್ಮ ಕೆ ರಾಜಶೇಖರ್ ಅವರು ಹದಿನೈದು ಲಕ್ಷ ರೂಪಾಯಿ ಅನುದಾನ ಕೊಡ್ತೀನಿ ಅಂತಂದು ಹೇಳಿ ಒಂದು ವಿಶ್ವಾಸ ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಅವರೆಲ್ಲರೂ ನಮಗೆ ಸರ್ಕಾರದ ವತಿಯಿಂದ ಸವಲತ್ತು ಮಾಡಿಕೊಟ್ರೆ ಈ ಸ್ಥಾನವನ್ನು ಭವ್ಯವಾದ ದೇವಸ್ಥಾನವನ್ನು ಮಾಡಬೇಕಂತ ನಮ್ಮೆಲ್ಲರ ವೀರಭದ್ರೇಶ್ವರ ಕಮಿಟಿಯಿಂದ ಹಾಗೂ ವೀರಭದ್ರೇಶ್ವರ ಸರ್ವ ಸದ್ಭಕ್ತರು ಇರ್ತಕ್ಕಂಥ ತಮ್ಮ ತಮ್ಮ ಮನೆ ದೇವರು ಇರ್ತಕ್ಕಂಥ ಎಲ್ಲರೂ ಕೂಡಿ ಇದನ್ನು ಒಂದು ಜೀರ್ಣೋದ್ಧಾರ ಮಾಡ್ಬೇಕಂತ ನಮ್ಮ ಆಸೆ ಇದೆ.